Hi hello friends, Seetarama ಧಾರಾವಾಹಿ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗಿಂತ ಮೊದಲೇ ನೋಡೋಣ ಬನ್ನಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ serial ರಿವ್ಯೂ ಇಷ್ಟ ಆದರೆ ಕೊನೆವರೆಗೂ ವಿಡಿಯೋ ನೋಡಿ, ಲೈಕ್ ಮಾಡಿ. ಈ ಕಡೆ ರಾಮ್ ಅವರು ನಾನು ಪ್ರೀತಿ ವಿಷಯದಲ್ಲಿ ಮೋಸ ಹೋಗಿರೋನೆ, ಯಾಕಂಜು ಹೀಗಿದೆಯಾ ಅಂತ ಕೇಳಿದಾಗ ಆಗ ಅಂಜಲಿ ಅವರು ನಿನ್ನ ಮದುವೆ ಕಣೋ, ನೀನು ಸಂಭ್ರಮ ಪಡೋ ಟೈಮಲ್ಲಿ ನೀನು ನಂಗೆ ಸಮಾಧಾನ ಮಾಡ್ಕೊಂಡು ನಿಂತಿದ್ಯಾ ಅಂತ ಕೇಳಿದಾಗ ಇದರಲ್ಲಿ ತೊಂದರೆ ಏನೋ ಬಂತು, ಇದು ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ ರಾಮ್ ಅವ್ರು ಹೇಳಿದಾಗ ಆಗ ರಾಮ್ ಅವರು ಅವ್ನು ತಿರ್ಗಾ ನಿನ್ನ ಲೈಫಿಗೆ ಏನಾದ್ರು ಬರೋಕ್ಕೆ ಟ್ರೈ ಮಾಡಿದ್ರೆ ಅವನ್ನ ತಿರ್ಗಾ ಎಂಟರ್ಟೈನ್ ಅಂತೂ ಮಾಡೋಕ್ಕೆ ಬಿಡಬೇಡ ಅವನ್ನ. ಈ ಕಡೆ ಸಿಹಿ ಪುಟ್ಟ ಸೀತಮ್ಮ ಇದೇನು ಇನ್ವಿಟೇಷನ್ಗೆ ಸ್ಪೆಲ್ಲಿಂಗ್ ಎಲ್ಲ ನನಗೆ ಗೊತ್ತಿಲ್ಲ ಹೇಳಿ ಅಂತ ಹೇಳಿದಾಗ ಆಗ ಸೀತಾ ಅವರು ಎಸ್ ಎಚ್ ಅಂತ ಸ್ಪೆಲ್ಲಿಂಗ್ ಎಲ್ಲ ಹೇಳ್ಕೊಂಡಿರ್ತಾರೆ. ಆಗ ಸಿಹಿ ಆಗ ಸೀತಾ ಅವರು ಇನ್ನು ನಾಲ್ಕು ನಾಲ್ಕೇ ಇನ್ವಿಟೇಷನ್ ಇರೋದು, ಬದ್ಬಿಡು ಬೇಗ ಅಂತ. ಆಗ ಸಿಹಿ ಪುಟ್ಟ ಆಶೀರ್ವಾದ ಇದೇನು ಸೀತಮ್ಮ ಅಂತ ಕೇಳಿದಾಗ ಆಗ ಸೀತಾ ಅವರು ಆಶೀರ್ವಾದನೇ ನಿಮ್ಮ ಉಡುಗೊರೆ ಅಂತ, ನಿಮ್ಮ ಉಡುಗೊರೆ ಏನು ಬೇಡ, ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ಅಂತ. ಆಗ ಸಿಹಿ ಪುಟ್ಟ ಸೀತಮ್ಮ ಹಾಗಾದರೆ ನಮಗೆ ಗಿಫ್ಟ್ ಸಿಗಲ್ವಾ ಅಂತ ಕೇಳಿದಾಗ ಆಗ ಸೀತಾ ಅವರು ನಮ್ಮ ಫ್ರೆಂಡ್ಸು, ರಾಮ್ ಫ್ರೆಂಡ್ಸು, ನಮ್ಮ ಫ್ಯಾಮ್ಲಿ, ಅವ್ರ ಫ್ಯಾಮ್ಲಿ ಎಲ್ಲರೂ ನೋಡೋದೇ ಇದೆಲ್ಲ ಒಂದೇ ದೊಡ್ಡ ದೊಡ್ಡ ಗಿಫ್ಟ್ ಅಲ್ವಾ, ಗಿಫ್ಟೆಲ್ಲ ಯಾಕೆ ಬಂದು ಬೇಕು ನಮಗೆ ಅಂತ ಕೇಳಿದಾಗ ಆಗ ಸಿಹಿ ಪುಟ್ಟ ಈ ಸೀತಮ್ಮ ಇದೆಲ್ಲ ಸರಿಗಿಲ್ಲ ಅಂತ. ಆಗ ಸೀತಮ್ಮ ನಿನ್ನ ಮದುವೆಯಲ್ಲಿ ನನ್ನ ಗಿಫ್ಟ್ಸ್ ಎಲ್ಲ ನೋಡಬೇಕು, ನಾನು ಎಷ್ಟೊಂದೆಲ್ಲ ಆಸೆ ಪಟ್ಕೊಂಡಿದ್ದೀನಿ ಗೊತ್ತಾ ಅಂತ ಕೇಳಿದಾಗ ಆಗ ಸೀತಾ ಅವರು ನೀನೇ ನೀನೇ ನನಗೆ ದೊಡ್ಡ ಗಿಫ್ಟ್ ಪುಟ್ಟ, ರಾಮ ಅಂತೂ ರಾಮನಂತ ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ ದೇವರು, ಇನ್ನೇನು ಬೇಕು ಹೇಳು ನನಗೆ ಅಂತ ಕೇಳಿದಾಗ ಮುಂದೆ ನೀನು ಯಾವಾಗಲೂ ರಾಮ ಅವ್ರ ಜೊತೆಗೆ ಇರ್ತೀಯ, ನಿನ್ನ ಫ್ರೆಂಡ್ ಜೊತೆಗೆ ಇರಬೇಕು ಅಂತ ಕೇಳ್ತಿದ್ದಲ್ಲ, ನಿನ್ನ ಫ್ರೆಂಡು ನಿನಗೆ ದೊಡ್ಡ ಗಿಫ್ಟ್ ಅಲ್ವಾ ಅಂತ ಕೇಳಿದಾಗ ಆಗ ಸಿಹಿ ಪುಟ್ಟ ಹೌದಲ್ವಾ. ಆಗ ಸಿಹಿ ಪುಟ್ಟ ಫ್ರೆಂಡು ನನ್ನ ಜೊತೆಗೆ ಇರ್ತಾರೆ ಯಾವಾಗಲೂ, ಆದರೆ ಸೀತಮ್ಮ ನನ್ನ ಫ್ರೆಂಡು ನಾನು ಊಟ ಮಾಡಬೇಕಾದ್ರೆ, ನನ್ನ ಫ್ರೆಂಡು ನಿದ್ದೆ ಮಾಡಬೇಕಾದ್ರೆ ನನಗೆ ಕತೆ ಹೇಳ್ತಾರಾ, ನಾನು ಊಟ ಮಾಡಬೇಕಾದ್ರೆ ನನಗೆ ನಾನು ಸರಿಯಾಗಿ ಊಟ ಮಾಡಿಲ್ಲ ಅಂದರೆ ಆ ಟೈಮಲ್ಲೆಲ್ಲ ನಂಗೆ ಊಟ ಮಾಡಿಸ್ತಾರ ಸೀತಮ್ಮ, ನಿನಗೆ ಮಾರ್ನಿಂಗ್ ಎದ್ದೇಳು ಬಂಗಾರ ಅಂತ ಹೇಳಿದಾಗ ಎಬ್ರಿಸ್ತೀಯಲ್ಲ ಆ ಥರ ಎಲ್ಲ ನಂಗೆ ಎಬ್ರಿಸ್ತಾರ ಸೀತಮ್ಮ ಅಂತ ಕೇಳಿದಾಗ ಆಗ ಸೀತಾ ಅವರು ಖಂಡಿತ ಮಾಡ್ತಾರೆ ಪುಟ್ಟ. ಈ ಕಡೆ ಅಶೋಕ್ ಅವರು ಪಾಪಚ್ಚಿ ಪಾಪಚ್ಚಿ ಅಂತ ಅಂದ್ಬಿಟ್ಟು ಅಂಜಲಿ ಅವ್ರನ್ನ ಗಟ್ಟಿಗೆ ತಪ್ಕೊಂಡು ಅಳ್ತಾ ಇರ್ತಾರೆ. ಆದರೆ ಪಾಪಚ್ಚಿ ನಿಂಗೇನು ಆಗೋಕ್ಕೆ ನಾನು ಬಿಡೋದಿಲ್ಲ, ನಿಂಗೇನು ಆದರೂ ನಾನು ನೋಡ್ಕೊತೀನಿ, ನನಗೇನೇ ಆದರೂ ಪರವಾಗಿಲ್ಲ, ನಿಂಗೇನು ಆಗಬಾರ್ದು ಪಾಪಚ್ಚಿ ಅಂತ ಜೋರಾಗಿ ಅಳ್ತಾ ಇರ್ತಾರೆ. ಆಗ ಅಂಜಲಿ ಅವರು ನಾನು ನಾನು ಶ್ರೀರಾಮಣ್ಣನ ಮದುವೆ ದಿವಸ ನಾನು ಖುಷಿಯಾಗಿರಬೇಕು, ಎಲ್ಲರೂ ಯಾಕೆ ನನ್ನ ಹಿಂಗೆ ಸಮಾಧಾನ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಈ ಕಡೆ ರಾಮ್ ಅವರು ಅರ್ಜೆಂಟಾಗಿ ಡಿ ಜಿ ಪಿನ ಮೀಟ್ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದಾಗ ಆಗ ಭಾರ್ಗವಿ ಅವರು ಆಗ ಭಾರ್ಗವಿ ಅವರು ನಿನಗೆ ಅದು ಇಂಪಾರ್ಟೆಂಟಾ ಇವಾಗ ಅಂತ ಕೇಳಿದಾಗ ಆಗ ರಾಮ್ ಅವರು ಇಲ್ಲ, ಅವನ್ನ ಜೈಲಿಂದ ಯಾರು ರಿಲೀಸ್ ಮಾಡಿದ್ದು ಅಂತ ನಾನು ತಿಳ್ಕೊಬೇಕು ಚಿಕ್ಕಿ ಅಂತ, ಯಾರೋ ಅವನಿಗೆ ಬೇಲ್ ಕೊಡಿಸಿ ಆರಾಮಾಗಿ ಅವ್ನು ಓಡಾಡ್ತಿದ್ದಾನೆ ಅಂದರೆ ಇದನ್ನು ಹೀಗೆ ನೆಗ್ಲೆಕ್ಟ್ ಮಾಡ್ಕೊಂಡು ಬಿಡೋದಕ್ಕಾಗುತ್ತಾ ಅಂತ ಕೇಳಿದಾಗ ಆಗ ಭಾರ್ಗವಿ ಅವರು ಇದೆಲ್ಲ ಮದುವೆ ಮುಗಿದ ಮೇಲೆ ನೋಡ್ಕೊಬೋದಲ್ವಾ ಅಂತ ಕೇಳಿದಾಗ ಆಗ ಭಾರ್ಗವಿ ಅವರು, ನಿನ್ನ ಮನೆಯಿಂದ ಅವ್ರಿಗೆ ಹೋಗೋ ಹಾಗಿಲ್ಲ. ಆಗ ಅಶೋಕ್ ಅವರು ಸಡನ್ನಾಗಿ ಬರ್ತಾರೆ. ಬಂದಾಗ ಭಾರ್ಗವಿ ಅವ್ರು ಹೇಳ್ತಿರೋ, ಚಿಕ್ಕಿ ಹೇಳ್ತಿರೋದು ಕರೆಕ್ಟಾಗೇ ಇದೆ, ನೀನಾದರೆ ಈಗೆಲ್ಲ ಮನೆಯಿಂದ ಹೊರಗಡೆ ಹೋಗೋ ಹಾಗಿಲ್ಲ ಅಂತ ಹೇಳಿದಾಗ ಅಶೋಕ್ ಅವರು, ಆದರೆ ನಿಮ್ಮ ಮನೆಗೆ ಯಾರು ಬೇಕಾದರೂ ಬರ್ಬೋದು, ಡಿ ಜಿ ಪಿ ಕೇದ್ಗಾರೆ ಮನೆಗೆ ಬರ್ತಿದ್ದಾರೆ. ಫ್ರೆಂಡ್ಸ್, ಈ serial ರಿವ್ಯೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಫ್ರೆಂಡ್ ಯಾರೆಲ್ಲ serial ಪ್ರಿಯರಿದ್ದಾರೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಅವ್ರಿಗೆಲ್ಲ ವೀಡಿಯೋ ಶೇರ್ ಮಾಡಿ.